ಹಾಯ್ ಎಲ್ಲರಿಗೂ ನಮಸ್ಕಾರ. ಕಡಲೆಕಾಳು ಮತ್ತು ಬಾಳೆಕಾಯಿ ಗೊಜ್ಜನ್ನ ಸಿಂಪಲಾಗಿ ಮಾಡ್ಕೊಬೋದು. ಫಸ್ಟೇ ನಾವು ಕಡಲೆಕಾಳನ್ನ ನೈಟೇ ನೆನೆ ಹಾಕಿರಬೇಕು. ಮಾರ್ನಿಂಗ್ ನೆನೆ ಹಾಕಿದ್ರೆ ನಾನು ಆಫ್ಟರ್ನೂನ್ ಮಾಡ್ಬೋದು, ಮಾರ್ನಿಂಗೇ ಮಾಡೋಕ್ಕಾಗಲ್ಲ. ಫಸ್ಟು ಪಾತ್ರೆಗೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ದಪ್ಪ ಸೈಜ್ ಆದರೆ ಅರ್ಧ ಈರುಳ್ಳಿ ಹಾಕಿ, ಸ್ಮಾಲ್ ಸೈಜ್ ಆಯ್ತಂದರೆ ಒಂದು ಫುಲ್ ಈರುಳ್ಳಿ ಹಾಕಿ ಅದನ್ನು ಒಗ್ಗರಣೆಗೆ ಹಾಕಬೇಕು. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಕಡಲೆಕಾಳು ನಾವು ಏನು ನೆನೆಸಿಟ್ಟಿದ್ವಿ ರಾತ್ರಿ, ಕಡಲೆಕಾಳನ್ನ ಆ್ಯಡ್ ಮಾಡಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ, ಅದು ಸ್ವಲ್ಪ ಶೀತ ಎಲ್ಲ ಇತ್ತಂದರೆ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಕಡಲೆಕಾಳನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನಿಲ್ಲಿ ಒಂದು 3ರಿಂದ 4 ಬಾಳೆಕಾಯಿ ತೊಗೊಂಡಿದ್ದೀನಿ. ಬಾಳೆಕಾಯಿನ ಚೆನ್ನಾಗಿ ಸಿಪ್ಪೆ ತೆಗ್ದು ಅದನ್ನು ವಾಶ್ ಮಾಡಿ ಇಟ್ಕೋಬೇಕು. ಡೈರೆಕ್ಟ್ ಹಾಗೆ ಇಡಬೇಡಿ, ನೀರಲ್ಲೇ ಇಡಿ, ಇಲ್ಲಾಂದರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ಚೆನ್ನಾಗಿ ವಾಶ್ ಮಾಡಿ ಒಗ್ಗರಣೆಯಲ್ಲಿ ಕಡಲೆಕಾಳು ಮತ್ತು ಬೇಯೋದಕ್ಕೆ ಅರ್ಧ ಲೋಟ ನೀರು ಹಾಕಿ ಆ್ಯಡ್ ಮಾಡಿದ್ವಿ. ಅದು ಸ್ಟೀಮಲ್ಲೂ ಹಾಗೆ ಬೇಯ್ತಾ ಇರುತ್ತೆ. ಸೊ ಬೆಂದಿರೋಂಥ ಕಾಳಿಗೆ ಒಂದು 50% ಆಲ್ಮೋಸ್ಟ್ ಬೆಂದಿರುತ್ತೆ. ಅದಕ್ಕೆ ನಾವು ಬಾಳೆಕಾಯಿ ತೊಳೆದಿಟ್ಕೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಲೋಟದಷ್ಟು ಮತ್ತೆ ಒಂಚೂರು ನೀರು ಆ್ಯಡ್ ಮಾಡಿದ್ರೆ ಅದು ಸ್ಟೀಮಲ್ಲಿ ಮತ್ತೆ ಬೇಯ್ತಾ ಇರುತ್ತೆ. ಕಡಲೆಕಾಳು ಮತ್ತು ಬಾಳೆಕಾಯಿ ಸ್ಟೀಮಲ್ಲಿ ಬೇಯೋ ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ದೊಡ್ಡ ಸೈಜಷ್ಟು ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ, ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿನಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಡೈರೆಕ್ಟು ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು ಡೈರೆಕ್ಟ್ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದ್ದೀನಿ. 1 ಇಂಚಷ್ಟು ಶುಂಠಿ, ಒಂದು 6ರಿಂದ 7ರಷ್ಟು ಲವಂಗ, ಒಂದೆರಡು ಚಕ್ಕೆ, 2 ಇಂಚಷ್ಟು ಸಾಕು ಚಕ್ಕೆ, ಮತ್ತು ಸ್ವಲ್ಪ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಒಂದು ದೊಡ್ಡ ಸೈಜ್ ಆದರೆ 1 ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ, ಸ್ಮಾಲ್ ಸೈಜ್ ಆದರೆ 2 ಟೊಮೊಟೊ ಆ್ಯಡ್ ಮಾಡಿ. ಸ್ವಲ್ಪ ಕಾಯಿ ತುರಿ ಹಾಕಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಸ್ವಲ್ಪನೇ ನೀರು ಆ್ಯಡ್ ಮಾಡಬೇಕು. ಮಸಾಲೆ ರೆಡಿ ಆದಮೇಲೆ ಸ್ವಲ್ಪನೇ ನೀರು ಆ್ಯಡ್ ಮಾಡಿ ಇನ್ನೊಂಚೂರು ಬೇಯಿಸ್ಕೋಬೇಕು. ಸೊ ಕಡಲೆಕಾಳು ಬಾಳೆಕಾಯಿ ಬೆಂದಮೇಲೆ ಈ ಥರ ಕಲರ್ ಚೇಂಜ್ ಆಗುತ್ತೆ. ಆಲ್ಮೋಸ್ಟ್ ಬೆಂದಿದೆ. ಬೆಂದಿರೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಸ್ವಲ್ಪ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಬೇಕು. ಆಮೇಲೆ ನಿಮಗೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಿ, ಇದು ಸ್ವಲ್ಪ ಡ್ರೈ ಇದ್ದರೆ ನಿಮಗೆ ಪೂರಿ, ದೋಸೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ನೀರು ಹಾಕ್ಕೊಂಬಿಟ್ರೆ ಸಾಂಬಾರು ಥರ ಆಗಿಬಿಡುತ್ತೆ. ಸೊ ನಾನು ಜಾಸ್ತಿ ನೀರು ಆ್ಯಡ್ ಮಾಡಿಲ್ಲ, ಮಸಾಲೆ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿರೋದು ಅಷ್ಟೇ. ಸೊ ಈ ಥರ ತುಂಬ ಚೆನ್ನಾಗಿ ನೀವು ಇದನ್ನು ಪೂರಿ, ಚಪಾತಿ, ದೋಸೆಗೆಲ್ಲ ಕಾಂಬಿನೇಷನ್ ಆಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.